ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಾಂಗದ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯತ್ಗಳಿಗೆ ಬಿಡುಗಡೆ ಮಾಡುವ ವಿಶೇಷ ಅನುದಾನವನ್ನು ಇತರೆ ಕಾಮಗಾರಿಗಳಿಗೆ ಬಳಸುವುದರ ಮುಖೇನ ದುರುಪಯೋಗಪಡಿಸಿಕೊಳ್ಳಲಾಗ್ತಾ ಇದೆ ಎಂದು ದಲಿತ ಮುಖಂಡರು ಆರೋಪಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಎ ಮಂಜು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಶೇಕಡಾ ಇಪ್ಪತ್ತ ಐದರಷ್ಟು ಅನುದಾನವನ್ನು ಪರಿಶಿಷ್ಟ ಜಾತಿ ಮತ್ತು ವರ್ಗದ ಜನಾಂಗದವರಿಗೆ ವಿನಿಯೋಗಿಸಬೇಕಾಗಿರುತ್ತೆ. ಆದರೆ ಗ್ರಾಮಗಳ ಶುಚಿತ್ವ, ಬೋರ್ವೆಲ್ ರಿಪೇರಿ ಮತ್ತಿತರೆ ಕೆಲಸಗಳಿಗೆ ಬಳಸಲಾಗ್ತಾ ಇದೆ ಅಂತ ದಲಿತ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಇಒ ಪ್ರಕಾಶ್ ಅವರು ಶುಚಿತ್ವ, ಬೋರ್ವೆಲ್ ರಿಪೇರಿಗೆ ಈ ಹಣವನ್ನ ಬಳಸದಂತೆ ಪಿಡಿಒಗಳಿಗೆ ಸೂಚನೆ ನೀಡಿದರು. ಮಲ್ಲಿಪಟ್ಟಣ ಹೋಬಳಿಯ ಕೋಟಿ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಬೆಂಕಿ ಇಟ್ಟು ಪೋಸ್ಟರ್ ಹರಿದು ಹಾಕಿ ಅವಮಾನ ಮಾಡಿದ್ದು, ಈ ಕುರಿತು ಪ್ರತಿಭಟನೆ ಮಾಡಿದ್ರು ಕೂಡ ಆರೋಪಿಗಳನ್ನ ಇದುವರೆಗೂ ಬಂಧಿಸಿಲ್ಲ ಅಂತ ಕೆಲ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಪೊಲೀಸರೊಬ್ಬರು ಈ ಘಟನೆ ಎರಡು ವರ್ಷದ ಹಿಂದೆ ನಡೆದಿದ್ದು ಯಾವುದೇ ಪ್ರಕರಣ ದಾಖಲಾಗಿಲ್ಲ ಅಂತ ಉತ್ತರಿಸಿದರು. ಈ ವೇಳೆ ಶಾಸಕರು ಪರಿಶೀಲಿಸಿ ಎಚ್ಚರಪಡಿಸಬೇಕು ಮತ್ತು ಕಿಡಿಗೇಡಿಗಳಿಗೆ ಶಿಕ್ಷೆಯಾಗಬೇಕು ಎಂದ ಅವರು, ಯಾವುದೊಂದು ಫ್ಲೆಕ್ಸ್ ಹಾಕಬೇಕಾದ್ರೂ ಪರ್ಮಿಷನ್ ತೆಗೆದುಕೊಂಡು ಹಾಕಬೇಕು ಮತ್ತು ಮುಖ್ಯ ವೃತ್ತದಲ್ಲಿ ಸಿಸಿಟಿವಿ ಅಳವಡಿಸಬೇಕು ಅಂತ ಪೊಲೀಸರಿಗೆ ಸೂಚನೆ ನೀಡಿದರು. ಗ್ರಾಮದಲ್ಲಿ ಸ್ಮಶಾನಗಳು ಇಲ್ಲದೆ ತೊಂದರೆಯಾಗ್ತಾ ಇದೆ ಎಂಬ ಮನವಿಗೆ ತಹಶೀಲ್ದಾರ್ ಅವರು ಪ್ರತಿಕ್ರಿಯಿಸಿ ತಾಲೂಕಲ್ಲಿ ಇನ್ನೂರ ಅರವತ್ತ ಒಂಬತ್ತು ಗ್ರಾಮಗಳಿಗೆ ಸ್ಮಶಾನಕ್ಕಾಗಿ ಮಂಜೂರು ಮಾಡಲಾಗಿದೆ ಎಂದರು. ಈ ವೇಳೆ ಶಾಸಕರು ಜನಸಂಖ್ಯೆಗೆ ಅನುಗುಣವಾಗಿ ಸ್ಮಶಾನ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಛಲವಾದಿ ಮಹಾಸಭಾ ಉಪಾಧ್ಯಕ್ಷ ಲಿಂಗರಾಜ್ ಮಾತನಾಡಿ, ಪ್ರತಿ ಗ್ರಾಮದ ಮನೆ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದ್ದು, ಈ ಬಗ್ಗೆ ಮಾಹಿತಿ ನೀಡಿದ್ರು ಅಬಕಾರಿ ಇಲಾಖೆ ದಾಳಿ ನಡೆಸಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವವರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಅಬಕಾರಿ ನಿರೀಕ್ಷಕರು ಪ್ರತಿಕ್ರಿಯಿಸಿ, ಅಕ್ರಮ ಮದ್ಯ ಮಾರಾಟ ದೂರು ಸಂಬಂಧ ನಾನೂರ ಒಂದು ದಾಳಿ ನಡೆಸಿ ಇನ್ನೂರ ಹದಿನೆಂಟು ಹದಿನೈದು ಎ ಪ್ರಕರಣ, ಇಪ್ಪತ್ನಾಲ್ಕು ಬಿಎಲ್ಸಿ ಮತ್ತು ಇಪ್ಪತ್ತ ಎರಡು ಘೋರ ಮೊಕದ್ದಮೆ ದಾಖಲಿಸಿ ಒಟ್ಟು ಇನ್ನೂರ ಐವತ್ತು ಆರೋಪಿಗಳನ್ನ ಬಂಧಿಸಿ ನೂರ ಅರವತ್ನಾಲ್ಕು ಲೀಟರ್ ಅಕ್ರಮ ಮದ್ಯ ಹಾಗೂ ಹದಿನಾರು ವಾಹನವನ್ನು ಜಪ್ತಿ ಮಾಡಲಾಗಿದೆ ಎಂದರು. ಮುಖಂಡ ಚಂದ್ರು ಮಾತನಾಡಿ, ತಾಲೂಕಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ನೀಡುವ ಆಹಾರ ಕಿಟ್, ಸುರಕ್ಷತಾ ಕಿಟ್ ಮುಂತಾದವುಗಳನ್ನು ಅರ್ಹ ಫಲಾನುಭವಿಗಳಿಗೆ ನೀಡದೆ ದಲ್ಲಾಳಿಗಳಿಂದ ಉಳ್ಳವರ ಪಾಲ ಪಾಲಾಗ್ತಾ ಇದೆ ಅಂತ ಆರೋಪಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಾರ್ಮಿಕ ಇಲಾಖೆ ಅಧಿಕಾರಿ ವಿಜಯಕುಮಾರ್, ಯಾವುದೇ ದಲ್ಲಾಳಿಗಳನ್ನ ಇಟ್ಟುಕೊಂಡಿಲ್ಲ, ಅರ್ಹ ಫಲಾನುಭವಿಗಳಿಗೆ ತಲುಪಿಸಲಾಗ್ತಾ ಇದೆ ಎಂದರು. ಈ ವೇಳೆ ಶಾಸಕರು ಎಷ್ಟು ಮಂದಿ ಕಾರ್ಡ್ ಮಾಡಿಸಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರು. ಎಂಟು ಸಾವಿರ ಕಾರ್ಡ್ಗಳು ಇವೆ ಅಂತ ಅಧಿಕಾರಿ ಪ್ರತಿಕ್ರಿಯಿಸಿದ್ರು. ಮೂರು ಲಕ್ಷ ಜನಸಂಖ್ಯೆಗೆ ಕೇವಲ ಎಂಟು ಸಾವಿರ ಕಾರ್ಡ್ ನೀಡಿದ್ದೀರಾ ಎಂದು ಪ್ರಶ್ನಿಸಿದ ಅವರು, ಇಒ ನೇತೃತ್ವದಲ್ಲಿ ಸಮಿತಿ ಮಾಡಿ ಪರಿಶೀಲಿಸಿ ಹದಿನೈದು ದಿನದ ಒಳಗೆ ವರದಿ ನೀಡುವಂತೆ ಇಒ ಅವರಿಗೆ ಸೂಚಿಸಿದ್ರು. ಅಂಬೇಡ್ಕರ್ ಭವನ ನಿರ್ಮಾಣವನ್ನ ಕಾನೂನು ಪ್ರಕಾರವೇ ಪರಿಪೂರ್ಣ ಮಾಡಿಸುವ ಜವಾಬ್ದಾರಿ ನನ್ನದು ಎಂದು ಭರವಸೆ ನೀಡಿದರು. ಈ ವೇಳೆ ಇಒ ಪ್ರಕಾಶ್, ಸಿಪಿಐ ರಘುಪತಿ ಉಪಸ್ಥಿತರಿದ್ದರು. G N Murthy, Hassan, news eighty one Kannada.
ನೀವು ಆ ಸ್ಪಾಟ್ ಹೋಗಿ ಅದು ಅರ್ಜೆಂಟ್ ಮಾಡು. ಅದರಿಂದ ಆಕ್ಚುಯಲ್ ಖರ್ಚಾಗಿರೋದು ಅಂತ ಒಟ್ಟು ತಗೊಂಡು ಆಮೇಲೆ.
ನೀವು ಎಷ್ಟೆಷ್ಟು ಖರ್ಚಾಗಿದೆ ಅಂತ ಆಮೇಲೆ ನಾವು ಮೀಟಿಂಗ್ ರಿಪೋರ್ಟ್ ಬರೀಬೇಕು. ಪಾಪ ವಿತಿನ್ ವೀಕ್ ಕೊಡಬೇಕು. ಇನ್ನು ಒಂದು ವೀಕ್ ಆದ್ಮೇಲೆ ತಹಸೀಲ್ದಾರ್ ಆಫೀಸಲ್ಲಿ ಅದಿದ್ದು ರಿಪೋರ್ಟ್.
ಹನ್ನೊಂದು ಲಕ್ಷ ಬೇಡ ಆನ್ಲೈನ್ ಅರ್ಜಿ ಹಾಕ್ಸೋದು, ಅವ್ರು ದುಡ್ಡು ಕೊಟ್ರೆ ಅಂತವನ್ನ ಅಪ್ರೂವಲ್ ಮಾಡೋದು. ಇಲ್ಲ ಅಂದ್ರೆ ಒಂದ್ ಮನೆಯಲ್ಲಿ ನಾಲ್ಕು ನಾಲ್ಕು ಆಧಾರ್ ಇದೆ, ಲೇಬರ್ ಕಾರ್ಡ್ ಇದೆ. ನೀವು ಕರೆಕ್ಟ್ ನೋಡಿದಿರಾ? ಕೆಲಸ ಮಾಡ್ತಾರೆ ದುಡ್ಡು ಕೊಟ್ಟಿದ್ದೀರಾ?
ಈಗ ಈಗ
ಏನು ಮಾಡಿಲ್ಲ. ಆ ದುಡ್ಡು ಕೊಟ್ರೆ ಅಂತ ಅಂತ ಲೇಬರ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ತಾರೆ, ಅಪ್ರೂವಲ್ ಮಾಡಲ್ಲ, ಕ್ಯಾನ್ಸಲ್ ಮಾಡಿಸ್ತಾರೆ.
ಏ ಬೇಡ, ಒಬ್ಬೊಬ್ರು
ಒಂದ್ ಮದುವೆಗೆ ಸರ್ಕಾರ ದುಡ್ಡು ಕೊಟ್ರೆ ಇವ್ರಿಗೆ ದುಡ್ಡು ಕೊಡ್ಬೇಕು ದಲಾಲ್ ಕಡೆಯಿಂದ. ಆಗಿದ್ರೆ ಮಾತ್ರ ಬಂಪರ್ ಚಿಕ್ಕಮಗಳೂರು ಹೋಗ್ತಾರೆ.
ಅದ್ ಯಾರು
ಸರ್, ಕೇಳಿ ಸರ್, ಚಿಕ್ಕಮಗಳೂರು ಕೇಳಿ ಸರ್, ಚಿಕ್ಕಮಗಳೂರು ಹೇಳ್ತಾನೆ.
ಅಂಬೇಡ್ಕರ್ ವಿಚಾರವಾಗಿ ನಮ್ಮ ಅಹವಾಲುಗಳನ್ನ ಮಂಡಿಸಲಿಕ್ಕೆ ಅವಕಾಶ ಸಿಕ್ಕಿದೆ. ದಯವಿಟ್ಟು ಈ ವಿಚಾರಕ್ಕೆ ನಾವು ಅಭಿನಂದಿಸ್ತೀವಿ. ಈ ಅಂಬೇಡ್ಕರ್ ಭವನ ಪ್ರಾರಂಭ ಆಗಿದ್ದು ತಮ್ಮ ಅವಧಿನಲ್ಲೇ. ಆ ವಿಚಾರಕ್ಕೆ ಹಲವಾರು ಪ್ರತಿಭಟನೆಗಳಾಗಿದ್ದಾವೆ. ನಾವು ಸಹ ಜೈಲಿಗೆ ಹೋಗಿ ಬಂದಿದ್ದೀವಿ ನೂರಾರು ಜನ. ಆಮೇಲೆ ಈಗ ಏನಾಗಿದೆ ಅಂತಂದ್ರೆ, ಜೈಲಿಗೆ ಹೋಗಿ ಬಂದವರು, ಜೈಲಿಗೆ ಕಳಿಸ್ಲಿಕ್ಕೆ ಅವತ್ತು ಕೆಲವರು ಮುಖಂಡರುಗಳು ಸಹಾಯ ಮಾಡಿದ್ರು. ಅವರು ಎಲ್ಲರೂ ಒಟ್ಟು ಸೇರಿ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಮಿತಿ ಏನ್ ಎರಡ್ ಸಾವಿರದ ತೊಂಬತ್ತೊಂಬತ್ತು ಎರಡ್ ಸಾವಿರದ ಇತ್ತಲ್ಲ, ಅದೇ ಸಮಿತಿನ ಮುಂದುವರಿಸ್ಕೊಂಡು ಆ ಮತ್ತೆ ರೆಗ್ಯುಲೇಷನ್ ಮಾಡ್ಕೊಂಡು ಸಮಿತಿ ಚಾಲ್ತಿಯಲ್ಲಿದೆ. ಈ ಅರಕಲಗೂಡು ತಾಲೂಕಲ್ಲಿ ಅಂಬೇಡ್ಕರ್ ಭವನ ಇತ್ತು ಅನ್ನಕ್ಕೆ ತಮಗೂ ಗೊತ್ತು. ಎರಡ್ ಸಾವಿರದ ಒಂದರಲ್ಲಿ ತಾವೇ ಈ ಅಂಬೇಡ್ಕರ್ ಭವನದ್ದು ಪಾಠಶಾಲೆನ ಶಂಕುಸ್ಥಾಪನೆ ಮಾಡಿದ್ವಿ ಎರಡ್ ಸಾವಿರದ ಒಂದರಲ್ಲಿ ತಾವು ಶಾಸಕರಾಗಿದ್ದಾಗ. ಅಂಬೇಡ್ಕರ್ ಭವನ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಮಿತಿ ಅರಕಲಗೂಡು ತಾಲೂಕಿನ ದಲಿತ ಸಮುದಾಯ ನಡ್ಕೊಂಡು ಬರ್ತಕ್ಕಂಥ ಪ್ರತಿಯೊಬ್ಬರು ಗೊತ್ತಿರ್ತಕ್ಕಂಥ ವಿಚಾರ. ಆ ಹಲವಾರು ದಾಖಲಾತಿಗಳಿದ್ದಾವೆ. ಕಳೆದ ಸಭೆಯಲ್ಲೂ ಸಹ ಇದನ್ನು ನಾವು ಮಂಡಿಸಿ ನಮ್ಮ ಅಹವಾಲಿದೆ. ಅಂಬೇಡ್ಕರ್ ಭವನ ಅಂತಕ್ಕಂಥ ಜಾಗ ಕ್ಷೇಮಾಭಿವೃದ್ಧಿ ಸಮಿತಿಗೆ ದಾನವಾಗಿ ಬಂದಿರತಕ್ಕಂಥ ಜಾಗ.
ಯಾರಿಂದ?
ಮುಸಲ್ಮಾನ್ ಬಾಂಧವರು ದಾನವಾಗಿ ಕೊಟ್ಟಿದ್ದಾರೆ.
ಯಾವ ಯಾರು ಕೊಟ್ಟವ್ರೆ? ಯಾರ ಹೆಸರು ಕೊಟ್ಟವ್ರೆ ಅಂದ್ರೆ?
ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಮಿತಿ ಕೊಟ್ಟಿದ್ದಾರೆ.
ಸಮಿತಿ ಕೊಟ್ಟಿದ್ರೆ ದಾಖಲೆ ಕೊಡಿ, ಅದೇ ಮಾಡೋದು ಸ್ವಲ್ಪ.
ಹೇಳ್- ಹೇಳ್- ನಿಮಿಷ ಇರಿ. ನೀವು ತಡೀರಪ್ಪ, ನಿಮಿಷ ಮಾತಾಡೋದು.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿ ಹಾಗೂ ಪಿಯುಸಿ ಕಾಲೇಜು. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.